Hi hello welcome to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಉದ್ದಿನ ಹಿಟ್ಟು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಮೂರು ಕೆ ಜಿಯಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀವಿ. ಸೊ ಇದು ನಾವು ಬೆಳೆದಿರೋ ಹತ್ರನೇ ತೊಗೊಂಡಿದ್ದೀವಿ ಮಾರ್ಕೆಟಿಂದ, ನೀವು ಎಲ್ಲಿ ಆದರೂ ತೊಗೋಬೋದು. ಹಾಗೆ ಒಂದೂವರೆ ಕೆ ಜಿಯಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯ ದೇಹಕ್ಕೆ ತಂಪು ಮತ್ತು ಬಾಣಂತನದಲ್ಲಿ ಯೂಸ್ ಮಾಡ್ತಾರೆ, ತುಂಬಾ ಸೊಂಟಕ್ಕೆ ತುಂಬ ಬಿಗಿ ಕೊಡುತ್ತೆ, ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆ ಗೋಧಿ, ಇಲ್ಲಿ ಮೂರು ಕೆ ಜಿಯಷ್ಟು ಗೋಧಿನ ತೊಗೊಂಡಿದ್ದೀವಿ. ಸೊ ಇದನ್ನು ಗೋಧಿ ಮತ್ತು ಮೆಂತ್ಯ ಹಾಗೆ ಉದ್ದಿನ ಕಾಳು ಏನಿದೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀವಿ. ನೋಡಿ, ಈಗ ಎಲ್ಲನೂ ಒಂದು ಇದು ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒಂದೇ ಅಳತೆಯಲ್ಲಿ ಹಾಕ್ಕೊಂಡ್ರೆ ನಿಮಗೆ ಮುದ್ದೆ ಮಾಡುವಾಗ ಮೆಂತ್ಯ ಮುದ್ದೆ ಏನು ಉದ್ದಿನ ಮುದ್ದೆ ಮಾಡ್ತೀರಲ್ಲ ಅದು ಗಂಟಾಗೋದಿಲ್ಲ. ಮತ್ತು ಇಲ್ಲಿ ನಾನು ಮೂರು ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಒಂದೇ ಅಳತೆಲಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಮಿಲ್ ಮಾಡಿಸಿ ನೋಡಿ, ಮಿಲ್ ಮಾಡಿಸಿದ್ದೀವಿ ಇವಾಗ. ಸೊ ಪೌಡರ್ ಆಗಿದೆ, ಈ ರೀತಿಯಾಗಿದೆ. ಆ್ಯಂಡ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಇದನ್ನು ಮುದ್ದೆ ಮಾಡ್ಕೊಂಡು ತಿನ್ನುವಾಗ ಇನ್ನೂ ತುಂಬಾ ಟೇಸ್ಟ್ ಇರುತ್ತೆ ಬೆಲ್ಲ ಜೊತೆಗೆ ಮಾಡಿದ್ರೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಪೌಡರು, ತುಂಬ ಘಮ ಘಮ ಅಂತಿದೆ ಫ್ಲೇವರ್, ಸಖತ್ತಾಗಿದೆ. Thanks for watching.